ಅದಕ್ಕೆ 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 ಏನು ಮಗ ಓಣೆ ಅತ್ತೆ ಕಾಲ್ಗೆ ಕಾಲಿಗೆ ಬಿದ್ದಿದೆ, ಆಶೀರ್ವಾದ ತಕೊಣೆ. ಅತ್ತೆ ಆಶೀರ್ವಾದ ಮಾಡತ್ತೆ. ಐ ಹೇಳು ಯಾಕೆ ಹೇಳು. ಓಹೋ ಯಾಕವ ಏನ್ ನನ್ನ ಆಶೀರ್ವಾದ ಕೇಳಕ್ ಬಂದಿದೆಯಲ್ಲ? ಆಶೀರ್ವಾದ ಮಾಡಕ್ಕೆ ಆಶೀರ್ವಾದ ಮಾಡು. ಇನ್ಯಾರಿದ್ದಾರದ್ಕೆ ನಿಮ್ ಬಿಟ್ರೆ ನಮ್ಗೆ, ಇನ್ಯಾರಿದ್ದಾರ ನಮ್ಗೆ ನಿಮ್ ಬಿಟ್ರೆ? ಚೆನ್ನಾಗಿದ್ದೀಯತ್ತೆ? ಹ್ಞೂ ಚೆನ್ನಾಗಿವ್ನಿ ಕಣವ. ಏನು ಏನ್ ಇಲ್ಲಿ ಗಂಟ ಸವಾರಿ ಬಂದ್ಬಿಟ್ಟದಲ್ಲ? ಅಯ್ಯೋ ಅದಕ್ಕೆ ಇನ್ನು ಎಲ್ಲದಕ್ಕೆ ಹೋಗವ ನಾವು? ಅದಕ್ಕೆ ಅಳ್ಳೆ ಮಗ ಅತ್ತೆ ಏನಾಗಿರೋದು ದೊಡ್ಡ ರೋಗ ಯಾಕೆ ಹೇಳ್ತಾ ಇದ್ದೀರಿ? ಅಯ್ಯೋ ಅದಕ್ಕೆ ನಮ್ಮ ಸಂಸ್ಬಿಡು, ಅದಕ್ಕೆ ನಮ್ಮ ಸಂಸ್ಬಿಡು. ಅದು ಚಂದಾಗಿ ನೋಡ್ಕೊತಿದ್ದೀನಿ ನನ್ನ ಮಗಳನ್ನ, ನಾವು ಅರ್ಥ ಮಾಡ್ಕೊಳ್ತಾನೆಯ. ನಿನ್ನ ಭಾಳ ನೋವು ಮಾಡ್ಬಿಟ್ಟ ಕನತ್ಕೆ. ಏನ್ ಮಾಡ್ಬೇಕು ಅದಕ್ಕೆ? ಏನ್ ಮಾಡ್ಬೇಕು ಹೇಳು? ಏನೂ ಇಲ್ಲ ಕನತ್ಕೆ, ಏನೂ ಇಲ್ಲ. ಅದಕ್ಕೆ ನಿಂದ ಅಮ್ಮ ಅಂತೀನಿ ಕಾಲು ಕಟ್ಕೊತೀವಿ ಕನತ್ಕೆ. ಆಗ್ಲಿಂದ ಇಲ್ಲಿ ಗಂಟು ಬಾಡಿಗೆ ಕಟ್ಟಿ ಕಟ್ಟಿ ಸಾಕಾಗಿವಿ, ಬಾಡಿಗೆ ಕಟ್ಟಕ್ಕೆ ಸಿಗ್ತಿಲ್ಲ ಕನತ್ಕೆ. ಅದಕ್ಕೆ ನಿಮ್ದು ಅಮ್ಮಯ್ಯ ಅಂತೀನಿ, ನಮಗೆ ಆಶ್ರಯ ಕೊಡತ್ತೆ. ಆಶ್ರಯವ ಕೊಡ್ತೀನಿ ನಿಮ್ಗೆ ಆಶ್ರಯ ಬರೆಯ. ಏನ್ ಗನಂದಾರಿ ಕೆಲಸ ಮಾಡ್ಬಿಟ್ಟು ಮಾನವರೋಧಿ ಕಳ್ಸ್ಬಿಟ್ಟು ಹೋದ್ರಲ್ಲ, ಅದಕ್ಕೆ ಆಶ್ರಯ ಕೊಡ್ಬೇಕು. ಮರುವತ್ತಿಂದ ಹೇಳ್ತಾವ್ನಿ, ಒಳ್ಳೆ ಮಾತಲ್ಲಿ ಹೊಂಟೋಗ್ಬಿಟ್ರು ಸರಿ. ಅದೇ ಹಂಗ ಅನ್ಬೇಡ ಕಣತೆ, ಹಂಗ ಅನ್ಬೇಡ ಕಣತೆ. ನಿನ್ ಮಗ್ನ ಹೆಂಡ್ತಿಯಾಗಿ ಬಂದಿಲ್ಲ ಕಣತೆ, ನಿನ್ ತಮ್ಮನ್ ಮಗ್ಳಾಗ್ ಬಂದೀವ್ನಿ, ನಿನ್ ತಮ್ಮನ್ ಮಗ್ಳಾಗ್ ಬಂದೀವ್ನಿ ಕಣತೆ, ಆಶ್ರಯ ಕೊಡತೆ. ಬಂದವ್ರಿಗೆ ಹೋದವ್ರಿಗೆಲ್ಲ ಆಶ್ರಯ ಕೊಡಕ್ಕೆ ಇಲ್ಲೇ ನಾನು ಧರ್ಮಕ್ಷೇತ್ರ ಮಾಡ್ತಿಲ್ಲ ಕತೆ. ಹೋಗಿ ಎದ್ದಿ ಹೋಗಿ ನಡೀರಿ, ಬಾಯಿ ಮುಚ್ಕೊಂಡು ಬಂದವ್ರೆ ಇಲ್ಲಿ. ಓ ಪರವಾಗಿಲ್ವ ಸುಮಾರಾಗಿ ಇದ್ದೀರಿ. ಅದೇ ನಿಮಗೆ ಮಾಡೋದು ಒಂದೇ, ನಾಯಿ ಕಾಲಲ್ಲಿ ಮುಳ್ ತೆಗೆಯೋದು ಒಂದೇ. ನಿಮಗೆ ಮಾಡಿದ್ಕೆ ಎಲ್ಲ ಸರಿ ಆಯ್ತು. ಮಾರ್ಲಮ್ಮೆ ಹಬ್ಬಕ್ಕೆ ಬಂದವಳು ಉಣ್ಕೊ ತಿನ್ಕೊ ಹೋಗ್ದಾನೆ ಬಿಟ್ಟು ನಿಮ್ಮವ್ವ ಅವಳನ್ನ ಸೊಸೆ ಮೇಲೆ ಚಾಡಿ ಹೇಳಿ ನಿನ್ ತನ್ ಕಟ್ಟಿದ್ಲು. ನೀನ್ ಬಾಳಿದ್ ನೋಡಿ ನಿಲ್ವವ್ವ, ಎಷ್ಟು ಮಟ್ಟಿಗೆ ಬಾಳಿ ಬದುಕ್ತೆ ಅಂತ. ನೀನ್ ಬಾಳಿ ಬದುಕಿ ನಮ್ಮ ಮಾನ ಮರುದಿ ಕಳ್ದಿ ಎಲ್ಲ ಆಯ್ತು. ನೀನ್ ಮಾಡಿದ ಗನದಾರಿ ಕೆಲಸವನ್ನು ನೋಡಿ ನೋಡಿ ಸಾಕಾಗದೆ. ಬಾಯಿ ಮುಚ್ಕೊ ಹೋಗು, ಇಲ್ಲಿ ನಾಚ್ಕೈಕು ನಿನ್ ಜನ್ಮಕ್ಕೆ. ಅದಕ್ಕೆ ನಿಂದ ಅಮ್ಮ ಕನತ್ಕಂಗ ಅನ್ಬೇಡ ನೋಡಕ್ಕೆ. ನೀನ್ ಏನಾರೇ ಒಪ್ನಿಲ್ಲ ಅಂದ್ರೆ ನಾವಂತುವೆ ಕೆರೆಯ ಬಾವಿ ನೋಡ್ಕೊಳ್ ಗ್ಯಾರಂಟಿ. ಬಾಡಿಗೆ ಕಟ್ಟಿ ಕಟ್ಟಿ ಹುಚ್ಚು ಬಂದ್ಬಿಟ್ಟದೆ ಕನತ್ಕೆ, ಹುಚ್ಚು. ದೇವ್ರಣೆಗೂ ನಾನು ನಾವು ಬದುಕಕ್ಕಿಲ್ಲ ಕನತ್ಕೆ, ನೀನು ಏನಾರ ಆಶ್ರಯ ಕೊಡ್ನಿಲ್ಲ ಅಂದ್ರೆ. ಮತ್ತೆ ಆಶ್ರಯ ಕೊಟ್ಟಾರ ನಿಮ್ಗೆ? ಎಲ್ಲಿ ಕೊಡವ ಆಶ್ರಯವೇ? ನಿಮ್ನ ಇಸ್ಕೊಂಡಾರ ನಾ ಅದೇ ತಿಂದ ಮನೆ ತಿಕ್ಕತೋರ ನಿಮ್ನ ಮನೆ ಒಳಗೆ ಇಸ್ಕೋಬೇಕಾ? ಒಳ್ಳೆ ಮಾತಲ್ಲಿ ಹೇಳ್ತಾವ್ನಿ, ಮರುವಾದಿಂದ ಇಲ್ಲಿಂದ ಹೊಂಟೋಗ್ಬಿಟ್ರು ಸರಿ ನೀವು, ಇಲ್ಲಾಂದ್ರೆ ಬೇರೆ ಕೆಲಸಗಳಾಗೋಯ್ತವೆ. ಅದಕ್ಕೆ ನಿನ್ನ ಅಮ್ಮ ಕನತ್ಕೆ ಅನ್ಬೇಡ ಕನತ್ಕೆ, ನಿನ್ ಕಾಲು ಕಟ್ಕೊತೀನಿ ಕನತ್ಕೆ, ನಿನ್ ಕೈನಾರೆ ಮುಗಿತೀನಿ. ಅದಕ್ಕೆ ಬೇಕಾರೆ ಹೊಲ್ತಾವು ಮನೆ ಅದಲ್ಲ, ಆ ಮನೆನೇ ಕೊಡೋದಕ್ಕೆ ಹೆಂಗೋ ಕಾಲೇ ಕಳ್ಕೊಂಡು ಕೂಲಿಯೋ ನಾಲಿಯೋ ಮಾಡ್ತೀವಿ. ನಿಮ್ಮ ಹೊಲ್ದಲ್ಲೇ ಬಂದು ನಿಮ್ಮ ಹೊಲ್ದಲ್ಲೇ ಬಂದು ಕೆಲಸ ಮಾಡ್ಕೊಂಡಿರ್ತೀವಿ. ನಿಮ್ದು ಅಮ್ಮಯ್ಯ ಅಂತೀನಿ, ನಿಮ್ಮ ಕಾಲು ಕಟ್ಕೊತೀನಿ ಕಣತೆ, ನಿಮ್ಮ ಕೈ ಮುಗಿತೀನಿ. ಅದಕ್ಕೆ ಇಲ್ಲ ಅನ್ಬೇಡ ಕನತ್ಕೆ, ನಿಮ್ದು ಅಮ್ಮಯ್ಯ ಕನತ್ಕೆ. ನಿಮ್ಮ ನಂಬಿ ಬಂದೀವಿ ಕನತ್ಕೆ, ನಮಗೆ ಅನ್ಯಾಯ ಮಾಡ್ಬೇಡ ಕನತ್ಕೆ, ಮೋಸ ಮಾಡ್ಬೇಡ ಕನತ್ಕೆ. ನಿಮ್ಮ ಕಾಲು ಕಟ್ಕೊತೀನಿ ಕನತ್ಕೆ, ನಿಂದ ಅಮ್ಮಯ್ಯ ಅಂತೀನಿ. ಅದಕ್ಕೆ ಅಲ್ತವ್ ಇತ್ಕ ಒಯ್ತೀವಿ ಕಣದ್ಕೆ. ಆಶ್ರಯ ಕೊಡೋದಕ್ಕೆ ಎಷ್ಟು ಜನಕ್ಕೆಲ್ಲ ನೀನು ಸಹಾಯ ಮಾಡಿದ್ದಿ. ನಾವು ನಿಮ್ಮ ಸ್ವಂತದವರು, ನಮಗೆ ಸಹಾಯ ಮಾಡಕ್ಕಿಲ್ವತ್ಕೆ ನೀನು ನಂಬ್ಕೊ ಬಂದಿವಿ ಕಣದ್ಕೆ. ನೀವೇನಾರೇ ಏನಾರ ನೀವು ಇರಕ್ಕೆ ಅವಕಾಶ ಮಾಡ್ಕೊಂಡಿಲ್ಲ ಅಂದ್ರೆ ಕೆರೆ ಬಾವಿ ಬಿಸಾತೋಗ್ಬಿಡ್ತೀವಿ ಕಣದ್ಕೆ. ಅದೊಂದು ಬಿಟ್ರೆ ಇನ್ನೇನು ಇಲ್ಲ ಕಣದ್ಕೆ.
ಏನಿತ್ತು ರಾಗ್ಲೆ ರಾಮಣ್ಣ, ಏನು ರಾಗ್ಲೆ ಮಾಡ್ತಾ ಕೂತಿದ್ದೀರಿ?
ಆಶ್ರಯ ಬೇಕಂತೆ, ಆಶ್ರಯ ಕಣಪ್ಪ, ಆಶ್ರಯ ಕೇಳ್ಕೊ ಬಂದವ್ರೆ.
ಏನು ಆಶ್ರಯ ಕೊಟ್ಟಾರ ನಿಮಗೆ? ಹೋಗಿ ಮಾನ ಮರೋದಿಲ್ಲ ನಿಮಗೆ ಉನ್ಗೂ ಮಕ್ಳಿಗೂ? ಎಲ್ಗೋಗಿದ್ರಿ ಇಷ್ಟು ವರ್ಷವ? ಇವತ್ತು ಬಂದಿದ್ರಿ ಅಲ್ಲ? ಅವತ್ತೇನೋ ನಾಲ್ಕು ದಿವಸ ಅವಳು ಬಂದು ಮಕ ತೋರಿದ್ಲು, ಈಗ ನೀನು ಬಂದಿದ್ದೀರಿ, ಎಲ್ಲಿ ಹೋಗಿದವ?
ಮಾವ ಇನ್ನೇನ್ ಮಾಡೋದ್ ಮಾವ, ಎಲ್ಲೋ ಕಾಲ ಕಳೀತಿದೆ ಇಷ್ಟು ವರ್ಷ. ಇಲ್ಲಿ ಗಂಟ್ಲು ಬಾಡಿಗೆ ಮನೇಲಿ ಇದ್ದ ಕಣ್ ಮಾವ, ಈಗ ಬಾಡಿಗೆ ಕಟ್ಟಕ್ಕಾಯ್ಕಿಲ್ಲ ಅಂದ್ಬಿಟ್ಟು ಓಡಿಸ್ಬಿಟ್ರು ಕಣ್ ಮಾವ, ಓಡಿಸ್ಬಿಟ್ರು. ನಿಮ್ದು ಅಮ್ಮಯ್ಯ ಅಂತೀನಿ, ಇಲ್ಲಿ ಇರ್ಸ್ಕೊಂಡ್ರೆ ಸಿಕ್ಕಿಲ್ಲ ಅಂತವೆಲ್ಲರೂ ಮೂಲೆಯಲ್ಲಿ ಇರ್ತೀವಿ. ನಿಮ್ದು ಅಮ್ಮಯ್ಯ ಅಂತೀನಿ, ಅವಕಾಶ ಮಾಡ್ಕೊಡಿ.
ಬುಡ್ಲೆದಾಗೆ ಇತ್ಕೊಂಡು ಹೋಲತ್ತಲ್ಲಿ ಹೊಲ್ತಾ ಹೋದಲ್ಲ ಮನೇಲಿ ಅಲ್ಲಿ ಇತ್ಕೊ ಹೋಲಂತೆ ಬುಡತ್ತಾಗೆ.
ಕುತ್ಕೊಂಡು ಸುಮ್ಮನೆ ನಿನ್ ಗೊತ್ತಾಕೆ ಸುಮ್ಕೆ ಮರ ನಿನ್ಗೆ ಇವ್ರನ್ನ ಆ ಬೀಜಲೋಕ ಮಾರಿಯ ಮನೆಗೆ ತಂದು ಕೂಡ ಕಡಗಾಯ್ತದೆ ಇವ್ರನ್ನ, ಗೊತ್ತಾ? ಇವ್ರಂತವ್ರು ಅಂತ ನಿನ್ಗೇನು ಗೊತ್ತು? ಇವ್ರು ಎತ್ತಿಗೆ ಬೆಂಕಿಕ ನೀ ಎತ್ತಿದ ನೀ ಎತ್ತಿದ ನಾಯಿಗಳವರು. ಅವ್ರನ್ನ ಅವ್ರನ್ನ ಹೇಳು, ಇವ್ರನ್ನ ಅಯ್ಯೋ ಕಡೆ ನಮಗೆ ಆಯ್ಸ್ ಕಮ್ಮಿ ಆಯ್ತದೆ. ನಿಯತ್ತಾಗಿದ್ದಾರೆ ಇವರು. ಇರ್ತೀವಿ ಕಣದ್ಕೆ, ಇರ್ತೀವಿ, ಇನ್ಮೇಲೆ ನಿಯತ್ತಾಗಿರ್ತೀವಿ, ನಮ್ಮ ನಿಯತ್ತನ ತೋರಿಸ್ತೀವಿ. ಇರಕ್ಕೆ ಅವಕಾಶ ಮಾಡ್ಕೊಡೋದಕ್ಕೆ ಓ ಇರ್ತೀರಿ ಇರ್ತೀರಿ ನೀವು.
ಇರ್ಲಿ ಬುಡ್ಲೆತ್ತಾಗೆ, ಇನ್ನೇನು ಮಾಡಿಯೇ, ಇನ್ನು ಎಲ್ಗೋದಾರು ಬುಡತ್ತಾಗೆ. ನಿನ್ನ ತಮ್ಮನು ಮನೆಗೆ ಸೇರ್ಸ್ನಿಲ್ಲ, ಇನ್ನು ಎಲ್ಗೋದಾರು ಹೋಲಿ ಇತ್ಕೊಂಡು ಹೋಲಿ ಹೋಗು.
ಇತ್ಕ ಹೋಲಿ ಏನಾರೇ ಅದು ಇದು ಅನ್ಕೊಂಡು ಇಲ್ದೋದೆಲ್ಲನೂ ಮಾತುಕತೆ ಬಂದ್ರು ಮಾತ್ರವೇ ಸುಮ್ಮನೆ ಬಿಡಕ್ಕಿಲ್ಲ ನಾನು. ಆಯ್ತು ಕಣದ್ಕೆ, ಇರಕ್ಕೊಂದು ಅವಕಾಶ ಮಾಡ್ಕೊಡ್ತೀರ ಅಷ್ಟೇ ಸಾಕು ಕಣದ್ಕೆ. ನಾವು ಇನ್ಯಾವ ಸವಾಸಕ್ಕೂ ಹೋಯ್ಕಿಲ್ಲ. ನೀನು ಹೆಂಗೆ ಹೇಳ್ತೀಯ ಹಂಗೆ ಕೇಳ್ಕೊಂಡಿರ್ತೀವಿ ಕಣದ್ಕೆ. ನಿಮ್ಮ ಹೊಲದಲ್ಲಿ ಕೆಲಸ ಮಾಡ್ತೀವಿ, ಕೆಲಸ ಮಾಡಿಕ್ಕೆ ಕೂಲಿ ಕೊಡಿ ಸಾಕು. ಯಾಕೋ ಕಾಲ ಕಳ್ಕೊ ಹೋಯ್ತೀವಿ. ನನ್ನ ಮಗಳು ನೋಡಿದ್ರೆ ಒಟ್ಟು ಇವತ್ತಿಗೆ. ನನ್ನ ಮಗಳು ರಾಣಿ ಹಂಗಿರ್ಬೇಕಾಗಿದ್ದವಳು, ಇವತ್ತು ಹಿಂಗೆ ಬಿಕಾರಿ ಆಗವಳೆ. ಬಿಕಾರಿ ಆಗಂತ ಕೆಲಸ ಮಾಡ್ಕೊಳಕ್ಕೆ ಯಾರು ಹೇಳ್ದವ್ರು? ಯಾಕೆ ನಾನು ಇರ್ಸ್ಕೊಂಡಿತ್ತಿಲ್ಲ ಮನೇಲಿ ಇರ್ಬೇಕಾಗಿತ್ತು. ಅದೇ ಕೊಡೋಗಿದ್ಲು ಕೊಡೋಗಿದ್ಲು ಏನು ತಂದಾಕ್ತಿತ್ತಿಲ್ವಾ, ಉಣ್ಣಾಕಿತ್ತಿಲ್ವಾ, ತಿನ್ನಾಕಿತ್ತಿಲ್ವಾ, ಇರ್ಬೇಕಾಗಿತ್ತು. ಯಾವನ ಕರ್ಕ ಓಡೋಗ್ಬಿಟ್ಟು ಇವತ್ತು ಬಂದ್ಬಿಟ್ಟು ಮನೆ ಸೇರ್ಕೊಳಕ್ ಬಂದ್ಬಿಟ್ರೆ ಸೇರ್ಸ್ಕೊಬಿಟ್ಟಾರ. ನಿಮ್ಮ ಬೆಂಕಿ ಕೈ ಏನೋ ನನ್ನ ಗಂಡ ಹೇಳ್ತಾವನಲ್ಲ ಅಂತ ಇದು ಒಂದ್ಸತಿ ಅವಕಾಶ ಮಾಡ್ಕೊಡ್ತೇವ್ನಿ. ನಿಮ್ಮ ಜನ್ಮಕ್ಕೆ ಬೆಂಕಿ ಕೈ ಇವಾಗ್ಲಾರೇ ಒಂದು ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಬಾಟ ಮಾಡ್ಕೊಂಡು ಹೋಗೋದು ಕಲೀರಿ. ಜನಗಳು ಕ್ಯಾಕುರ್ ಸುಗ್ದು ಬಿಟ್ಟಾರ ನಿಮ್ಮ ಬಾಳಕ್ ಬೆಂಕಿ ಕಾ. ತೂ ನಿಮ್ದೊಂದು ಜನ್ಮವ ನಿಮ್ದು, ನಾಚಿಕೆ ಮಾನ ಮರೋದಿಲ್ದವ. ಆಯ್ತು ಸುಮ್ಮನಿರೋದಕ್ಕೆ, ಆಯ್ತು ಸುಮ್ಮನಿರಿ, ಸಂಸುಡ್ರದಕ್ಕೆ ಇದು ಒಂದ್ಸತಿ ಸಂಸುಡ್ರದಕ್ಕೆ. ಇನ್ಯಾವತ್ತುವೇ ಇನ್ಯಾವತ್ತು ನಾವು ನಿಮ್ಮ ಮನ್ಸು ನೋವಾಗ್ದಂಗೆ ನೋಡ್ಕೊತೀವಿ ಕಣಕ್ಕೆ, ಚೆನ್ನಾಗಿರ್ತೀವಿ ಕಣಕ್ಕೆ. ಏನು ಚೆನ್ನಾಗಿದ್ದೀರೋ ಏನೋ ಕಣೆ, ಏನ್ ಚೆನ್ನಾಗಿ ಆಚಾರ ಹೆಂಗಾರ ಅಲ್ಲಿ ನಮ್ಮ ಮಾನ ಮರೋದಿ ಕಳಿದಂಗೆ ಬಾಟ ಮಾಡ್ಕೊಂಡು ಹೋಗೋದ್ ಕಲೀರಿ. ಸರಿ ಕಣಕ್ಕೆ ಆಯ್ತು, ನಿಮ್ನೆ ಯಾವುದೇ ಥರದಲ್ಲೂ ತಲೆ ತಗ್ಗಿಸ್ದಂಗೆ ಬಾಟ ಮಾಡ್ಕೊಂಡು ಹೋಯ್ತೀವಿ. ಸರಿ ಅದಕ್ಕೆ? ಹಾ ಸರಿ ಸರಿ, ಹೋಗಲಿ ಕರಿ ಏನ್ ಮನೇಲಿ ಬೀಗ ಸಿಸ್ಕೊಂಡು ಹೋಗಿ ಸೇರ್ಕೋಗಿ. ಸರಿ ಕಣಕ್ಕೆ ಆಯ್ತು.
ನೋಡು ಹೇಳ್ತೇವೆ ಇಬ್ರಿಗೂ, ಏನಾರೇ ಅದು ಇದು ಅಂತ ಏನು ಸಣ್ಣ ಪುಟ್ಟ ಒಂದು ಸಮಸ್ಯೆನೂ ಮಾಡಂಗಿಲ್ಲ. ಹೆಂಗಿರ್ಬೇಕು ಅಂದರೆ ಇದ್ದರೋ ಇಲ್ದೋದರಂಗೆ ಇರಬೇಕು. ಏನಾರೇ ಅದು ಇದು ಅನ್ಕೊ ಕಿರಿಕಿರಿ ತೆಗೆದ್ರು ಮಾತ್ರವೇ ಸುಮ್ಮನೆ ಬುಟ್ಕಿಟ್ ಕೊಡಕ್ಕಿಲ್ಲ ಮಾತ್ರ ಹೇಳ್ತೇವೆ ಕೇಳ್ಕೊ.
ಅಯ್ಯೋ ಅಣ್ಣ, ನಿನ್ನ ಪಾದ ನಮ್ಮ ತಲೆ ಮೇಲೆ ಕಣಣ್ಣ, ನಾವು ಯಾವ ತಪ್ಪು ಮಾಡಕ್ಕಿಲ್ಲ ಕಣಣ್ಣ. ಅಣ್ಣ ನಾವು ಮನುಷ್ಯರಾದವಣ, ಇಷ್ಟೆಲ್ಲ ಆದ್ಮೇಲೂ ನಾವು ಬುದ್ಧಿ ಕಲೀಲಿಲ್ಲ ಅಂದ್ರೆ ಮನುಷ್ಯರಾದವ ನಾವು, ಸಾಧ್ಯನೇ ಇಲ್ಲ ಕಣಣ್ಣ. ಯಾವುದೇ ಥರದಲ್ಲೂ ನಿನ್ ನಿಮಗೆ ನೋವು ಮಾಡಕ್ಕಿಲ್ಲ ಕಣಣ್ಣ, ಚೆನ್ನಾಗಿರ್ತೀವಿ ಕಣಣ್ಣ, ದೇವ್ರಣಗೂ ಚೆನ್ನಾಗಿರ್ತೀವಿ.
ಆತಲೆಲ್ಲ ಆಡೋದು ಬಾಯಲ್ಲೆಲ್ಲ ಮಾಡಿ ಕೆಲಸವ ತೋರಿಸ್ಬೇಕು. ಹೋಗಿ ಬಿರ್ನೆ ಹೋಗ್ಬಿಟ್ಟು ಮನೆಗಿನೇ ಕ್ಲೀನ್ ಮಾಡ್ಕೋಗಿ ಕರಿ ಅಂತ ಕೀಸ್ಕೊಂಡು.
ಸರಿ ಕಣ್ಮವ, ಆಯ್ತು ಕಣ್ಮವ, ಈ ಹೆಂಗೋ ಸಮುಸ್ತ್ರಲ್ಲ ನನ್ಗೆ ಅಷ್ಟೇ ಸಾಕು ಕಣ್ಮವ.
ಸರಿ ಸರಿ ಆಯಿತು ಹೋಗೀಗ.
ಅಲ್ಲ ಯಾಕೆ ಬಂದಿದಾರು? ಅದೇನು ಪಿಳನ್ ಮಾಡ್ಕೊ ಬಂದಿದಾರ ಕಣಲ್ಲ ಅವನು ಮಗಳುವೆ, ನೀವು ಬೇರೆ ಇರ್ಲಿ ಅನ್ಬಿಟ್ರಲ್ ಮರೆಯ.
ಅಯ್ಯೋ ಇನ್ನೇನು ಮಾಡೋಕ್ಕಾಗದು, ಹೋಗ್ಲಿ ಸುಮ್ಕಿರತ್ತಗೆ. ಇನ್ನೆಲ್ಲಿ ಹೋದರು ಅಲ್ಕ ಅಲ್ಕ ನಿಂತವ್ರೆ, ಇಲ್ಲಿ ಇದ್ರೆ ಕೆಲಸನಾರು ಮಾಡೋಕ್ಕಾಯ್ತಾರೆ ಸುಮ್ಕಿರು. ಹೊಲ್ಗಿಲ್ತಾವ್ ಕೆಲಸ ಮಾಡ್ಕೊಂಡು ಇರ್ತಾರಂತೆ.
ಅಷ್ಟ್ರಲ್ಲಿದ್ರು ಸರಿ ಮುಂಡರು ಕಿತಾಪತಿ ಮುಂಡರಲ್ವಾ, ಅದಕ್ಕೆ ಎದುರಿಗೆ ಅಷ್ಟೇ ಇನ್ನೇನು ಇಲ್ಲ.
ಏ ಜಾಸ್ತಿ ಗಾಂಚಲ್ಲಿ ಹಿಡಿದ್ರು ಒದ್ದು ಓಡ್ಸೋದು ಇರಲಿ ಬಿಡತ್ತಗೆ, ಇನ್ನೇನು ಮಾಡಾವತ್ತಗೆ. ಅಲ್ಲಿ ಇಲ್ಲಿ ತಿರ್ಕೊಂಡು ನಿಂತ್ಕೊಂಡ್ರೆ ಚಂದವಾ ಏನಕ್ಕಿಲ್ಲ ಜನಗಳು ನೋಡು. ಮಕ್ಳಾಗ್ಲಿಲ್ಲ ಅಂದ್ಬಿಟ್ಟು ಸೊಸೆ ಬೀದಿ ಬಿಟ್ಲಲ್ಲ ಬುಂಡಮ್ಮ ಅಂತ ಯಾರಿಗಂತಾರೆ ಹೇಳು? ನಮಗೆ ಅನ್ನೋದು. ಅವ್ರು ಮಾಡಿರೋ ಅನ್ಯಾಯ ಮೋಸ ಅವ್ರು ಕಂಡು ಬರೋಕಿಲ್ಲ ಜನಗಳಿಗೆ. ಬಿಡುವತ್ತಗೆ ಹೆಂಗೋ ಇಟ್ಕೊಂಡು ಹೋಲತ್ತೆ.
ಇರ್ಲ ಯಾಕಪ್ಪ ಇರ್ಬೇಕು ಕತೆ ಅವರು. ಅವ್ರ ಮಕ ಹೊತ್ಕೊಂಡು ಅವ್ರ ಜನ್ಮ ಹೊತ್ಕೊಂಡು ಅವ್ರ ಜನ್ಮಕ್ಕೆ ಬೆಂಕಿ ಕತ್ತು. ಅವ್ರದ್ದೊಂದು ಬಾಳ ಮರೆಯ, ಅವ್ರದ್ದೊಂದು ಬಾಳ ಅಂಥದ್ದೊಂದು ಬಾಳನ ಬದುಕ್ಬೇಕು ಅವರು. ನಾಚಿಕೆ ಮಾನ ಬರ್ಬೋದಿಲ್ಲ ಮುಂಡ್ಯಾರು.
ಏನು ಮಾಡೋಕ್ಕಾಗದು? ಅವ್ರು ಕಲ್ತಿರೋ ಬುದ್ಧಿಯೇ, ಅವ್ರು ಕಲ್ತಿರೋ ಬುದ್ಧಿಗೆ ಏನವ ಮಾಡೋಕ್ಕಾಗದು? ಬಾ ಬಾ, ತಲೆಗೆಡ್ಸ್ಕೊಳ್ಳೋದು ಬೇಡ.
ಸರಿ, ಇವಳು ಸೌಭಾಗ್ಯ ಏನಂದಳು ಕಾಣರಪ್ಪ, ಅವನು ಮಗನುವೇ ಅವಳು ಏನಂದಳು ಕಾಣೆ.
ನಾನು ಹೇಳ್ತೀನಿ ಬೊಮ್ಮಿ, ಅಯ್ಯೋ ಹಿಂಗೆ ಬಂದಿದ್ರು ಕಣವ, ಒಳಗೆ ಬಾವಿ ಬೀಳ್ತೀವಿ ಅಂತಿದ್ರು. ಅದಕ್ಕೆ ಹೋಲಿ ಸುಮ್ಮನೆ ಮನೆ ಬಿದ್ದದಲ್ಲ ದೀಪಸ್ಕೊಂಡು ಇರಲಿ ಅಂದ್ಬಿಟ್ಟು ಬೀಳಸ್ಕೊಟ್ಟೆ ಅಂತ ನಾನು ಹೇಳ್ತೀನಿ ಬಿಡು. ಪಾಪ ಯಾಕೆ ಬೇಡ ಅಂದಳು ಪಾಪ. ಹಂಗನ್ನೆ ಕೆಲಕತ್ ನನ್ನ ಸೊಸೆ ಬಗ್ಗೆ ನನಗೆ ಗೊತ್ತಿಲ್ವಾ?
ಸರಿ ಕಣಪ್ಪ, ಏನೋ ಅನ್ನೋ ಒಟ್ಟಿಗೆ ಏನು ಸಮಸ್ಯೆ ಉತ್ಪತ್ತಿ ಆಗದ್ರೆ ಸಾಕು ಈ ಗುರ್ಸಟ್ಟಿರಿಂದ. ಹೆಂಗೋ ಭಾಳ ದಿವಸ ಆಗೋಗಿತ್ತು, ತಪ್ಪೋಗಿತ್ತು. ಏನು ಏನು ಲೆಕ್ಕಾಚಾರ ಹಾಕ ಬಂದಿದ್ದಾರೋ ಏನೋ ಅದು ಗೊತ್ತಾಯ್ತಿಲ್ಲ. ಏನೋ ನೀನು ಹೇಳಿದ್ರಲ್ಲ ಅನ್ಕೊಂಡು ಇರ್ಸ್ಕೊಂಡಿದ್ದು, ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೂ ಇರ್ಸ್ಕೊತಿದ್ದಿಲ್ಲ. ಇನ್ನು ಬೀದ್ ಬೀದಿ ತಿರ್ಕೊಂಡು ನಿಂತ್ಕೊತಾರಲ್ಲ ಬಿಕ್ಸ್ ಎತ್ಕೊಂಡು, ಅದು ನೋಡ್ಬೇಕಲ್ಲ ಕಣ್ಣಲ್ಲಿ ಅನ್ಬಿಟ್ಟು ಕೊಟ್ಟಿದ್ದು.
ಅಯ್ಯೋ ಬುಡೋತಾಗೆ ಇನ್ನೇನು ಮಾಡೋಕ್ಕಾಗದು, ಬಿಡೋತಾಗೆ ತಲೆಗೆಡ್ಸ್ಕೊಳ್ಳೋದು ಬೇಡ, ಬಿಡ್ಲೆ ಆಯಿತು. ಹ್ಞೂ ಸಾ ತಾಡು, ಅದೇನು ಮಾಡ್ತಾಯಿದಾರೆ ಹೋಗಿ ನೋಡ್ಕೊ ಬರ್ತೀನಿ. ಕರಿಯ ಕೊಟ್ಟನ ಇರೋ ಬಿಗ್ಲಸ ಇಸ್ಕೊಟ್ಬಿಟ್ಟು ಬರ್ತೀನಿ.
ಸರಿ ಸರಿ ಆಯಿತು, ನಿಂತ್ಕೊಳ್ಳೋದೇನು ರೆಡಿ ಮಾಡ್ಸೋಗಿ ಅದು ಎಲ್ಲಿ ಎಲ್ಲ ಹರಿಕೊಂಡು ಕೂತದೆ.
ಸರಿ ಆಯಿತು ಬರ್ತೀನಿ ಇರು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.